ಪ್ರಜ್ವಲ್ ಈಗ 31ನೇ ದಿನಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. video ಮಾಡಿ ಕಳುಹಿಸುವ ಮೂಲಕ SIT ತನಿಖೆಗೆ 31ನೇ ತಾರೀಕು ನಾನು ಹಾಜರಾಗ್ತೀನಿ ಅಂತ. ಅಂದ್ರೆ ಇದೇ ಶುಕ್ರವಾರ ರಾಜ್ಯಕ್ಕೆ ಪ್ರಜ್ವಲ್ ವಾಪಸ್ ಬರ್ತಾರಂತೆ. ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ SIT ಮುಂದೆ ಹಾಜರಾಗ್ತಾರ ಹಾಗಾದ್ರೆ ಪ್ರಜ್ವಲ್ ಅಂತ. prajwal revanna video ರಿಲೀಸ್ ಮಾಡ್ತಾ ಇದ್ದಂತೆ SIT ಈಗ ಅಲರ್ಟ್ ಆಗಿದೆ. ಶುಕ್ರವಾರ ಬಂದು ತನಿಖೆಗೆ ಹಾಜರಾಗ್ತೀನಿ ಅಂತ ಪ್ರಜ್ವಲ್ video ಮಾಡಿ ಕಳಿಸ್ತಾ ಇದ್ದಂತೆ ಈಗ SIT ಅಧಿಕಾರಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ಯಾಕೆಂದ್ರೆ ಈಗಾಗಲೇ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು ಅನ್ನುವಂಥ ಪ್ರೊಸೀಜರ್ ನಡೀತಾ ಇತ್ತು. ಅದರ ಮಧ್ಯದಲ್ಲಿ ಪ್ರಜ್ವಲ್ ವಾಪಸ್ ಬರ್ತೀನಿ ಅಂತ ಹೇಳಿರೋದ್ರಿಂದ ವಾಪಸ್ ಬರ್ತಾರೆ ಅಂತ ಅಂದ್ರೆ ಅದೇ ಪಾಸ್ಪೋರ್ಟ್ ಮೂಲಕ ಬರ್ತಾರೆ ಅನ್ನುವಂಥ ಕಾರಣಕ್ಕೆ ಈ ಪಾಸ್ಪೋರ್ಟ್ ಅನ್ನ ಸದ್ಯಕ್ಕೆ ರದ್ದು ಮಾಡೋದು ಬೇಡವಾ ಏನು ಅಂತ ಅದ್ರ ಬಗ್ಗೆ ಕೂಡ ಈಗ ಚರ್ಚೆ ಶುರುವಾಗುತ್ತೆ. SIT ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಲರ್ಟ್ ಆಗ್ತಾ ಇದ್ದಾರೆ. ಹಾಗಾದ್ರೆ ಪ್ರಜ್ವಲ್ ಎಲ್ಲಿಂದ video ಮಾಡಿ ಕಳಿಸಿದ್ರು, ಇಷ್ಟು ದಿನ ಎಲ್ಲಿದ್ರು? ಅವ್ರು ಹೇಳ್ತಾ ಇದ್ದಾರೆ, ನಾನು ಖಿನ್ನತೆಗೆ ಒಳಗಾಗಿದ್ದೆ, ಎಲ್ಲಾ ಕಡೆ ಸುದ್ದಿಯನ್ನ ನೋಡ್ತಾ ಇದ್ದ ಹಾಗೆ ನನ್ಗೆ ಆಘಾತ ಆಯ್ತು, ಹಾಗಾಗಿ ನಾನು ಕುಟುಂಬಸ್ಥರಿಂದ ದೇಶದಿಂದ ದೂರ ಇದ್ದೆ, ಉಳ್ಕೊಂಡಿದ್ದೆ, ನನ್ನ ಪರಿಸ್ಥಿತಿ ಅಷ್ಟಾಗಿ ಸರಿ ಇರಲಿಲ್ಲ, ಖಿನ್ನತೆಗೊಳಗಾಗಿದ್ದೆ ಅಂತ ಪ್ರಜ್ವಲ್ ಹೇಳಿರುವಂಥದ್ದು. ಸದ್ಯಕ್ಕೆ ಈಗ ಶುಕ್ರವಾರ ಬೆಳಗ್ಗೆ ಹಾಗಾದ್ರೆ 10 ಗಂಟೆಗೆ ತನಿಖೆಗೆ ಹಾಜರಾಗ್ತಾರ ಅನ್ನುವಂಥ ಪ್ರಶ್ನೆ ಈಗ SIT ಅಧಿಕಾರಿಗಳ ಮುಂದಿದೆ. SIT ಅಧಿಕಾರಿಗಳು ಕೂಡ ಇದರ ಹಿನ್ನೆಲೆಯಲ್ಲೇನೆ ಒಂದಷ್ಟು ಅಲರ್ಟ್ ಆಗ್ತಾ ಇದ್ದಾರೆ. ಇದಕ್ಕಿದ್ದಾಗೆ ಈಗ prajwal revanna ಏನಿದ್ದಾರೆ video ಮಾಡಿ ಕಳಿಸ್ತಾ ಇದ್ದಂತೆ ಯಾಕೆ video ಮಾಡಿ ಕಳಿಸಿದ್ರು, ನಿಜಕ್ಕೂ ಕೂಡ ಶುಕ್ರವಾರ ಬಂದು ತನಿಖೆಗೆ ಹಾಜರಾಗ್ತಾರಾ ಅಥವಾ ಬೇರೆ ಏನಾದ್ರೂ ಪ್ಲಾನ್ ಇದೆಯಾ ಅನ್ನುವಂಥ ಒಂದಷ್ಟು ಅನುಮಾನಗಳು ಈಗ SIT ಅಧಿಕಾರಿಗಳಲ್ಲಿ ಹುಟ್ಕೊಂಡಿರುತ್ತೆ. ಯಾಕೆಂದ್ರೆ ಪಾಸ್ಪೋರ್ಟ್ ರದ್ದಾಗುತ್ತೆ ಅನ್ನುವಂಥ ಭಯಕ್ಕೇನಾದ್ರೂ video ಮಾಡಿದ್ರಾ ಅಥವಾ ನಿಜಕ್ಕೂ ಬಂದು ತನಿಖೆಗೆ ಹಾಜರಾಗ್ತಾರಾ? ನಿಜಕ್ಕೂ ಅವ್ರು ವಾಪಸ್ ಬಂದು ತನಿಖೆಗೆ ಹಾಜರಾಗ್ತಾರೆ ಅಂದ್ರೆ SITಗೆ ಒಂದ್ ರೀತಿ ನಿರಾಳನೆ. ಯಾಕೆಂದ್ರೆ ಈಗ SIT ತನಿಖೆ ನಡೀತಾ ಇದೆಯಲ್ಲ, ಈಗಾಗಲೇ FIR ದಾಖಲಾಗಿದ್ದಾವೆ, ಒಂದಷ್ಟು ಪ್ರಕರಣಗಳಿದ್ದಾವೆ. ಪ್ರತಿನಿತ್ಯ ಕೂಡ SIT help ಲೈನ್ಗೆ ಸಂತ್ರಸ್ತೆಯಿಂದ ಕರೆಗಳು ಬರ್ತಿದ್ದಾವೆ, 30ಕ್ಕೂ ಹೆಚ್ಚು ದೂರುಗಳಿದ್ದಾವೆ. ಇವೆಲ್ಲವನ್ನ ಆಧಾರವಾಗಿಟ್ಕೊಂಡು ತನಿಖೆ ನಡೆಸಬೇಕು ಅಂತ ಅಂದ್ರೆ ಪ್ರಜ್ವಲ್ ಶುಕ್ರವಾರ ಬಂದಿದ್ದೆ ಆದ್ರೆ ತನಿಖೆ ಮತ್ತಷ್ಟು ಚುರುಕುಗೊಳ್ಳುತ್ತೆ, ತನಿಖೆಗೆ ಒಂದು ನಿಜವಾದ ಆಯಾಮ ಸಿಗುತ್ತೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ತಾತಂಗೆ ಹಾಗೂ ನನ್ನ ಕುಮಾರನಿಗೆ ಮತ್ತು ನಾಡಿನ ಜನತೆಗೆ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರಿಗೆ ಕ್ಷಮಾಪಣೆ ಕೇಳ್ತಾ, ನಾನು ಫಾರಿನಲ್ಲಿ ಎಲ್ಲಿದ್ದೀನಿ ಅಂತ ಸರಿಯಾಗಿ ಮಾಹಿತಿ ಕೊಡದೇ ಇರೋದಕ್ಕೆ ಇವತ್ತು ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ.
ಏನು 26ನೇ ತಾರೀಕು ಚುನಾವಣೆ ನಡೀತು. 26ನೇ ತಾರೀಕು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅವತ್ತು ನನ್ನ ಮೇಲೆ ಯಾವುದೇ ರೀತಿ ಒಂದು ಪ್ರಕರಣ ಆಗಲಿ, ಯಾವುದೇ ಒಂದು ಕೇಸ್ ಆಗಲಿ ಏನೂ ಇರಲಿಲ್ಲ. SITನೂ ಕೂಡ ರಚನೆ ಆಗಿರಲಿಲ್ಲ. ಈ 26ನೇ ತಾರೀಕು ನಾನು ಫಾರಿನ್ಗೆ ಹೋಗೋದು ಕೂಡ ಇದು ಮುಂಚೆನೇ ಪ್ರೀ ಪ್ಲಾನ್ ಆಗಿತ್ತು. ಹಾಗಾಗಿ ನಾನು ಫಾರಿನ್ಗೆ ಹೊರಟೆ. ಫಾರಿನ್ಗೆ ಹೊರಟಾದ ಮೇಲೆ 3-4 ದಿನದ ನಂತರ ನಾನು ಯೂಟ್ಯೂಬ್ ನೋಡೋವಂಥ ಸಂದರ್ಭದಲ್ಲಿ, ನ್ಯೂಸ್ ಚಾನೆಲ್ ನೋಡೋವಂಥ ಸಂದರ್ಭದಲ್ಲಿ ನನಗೆ ಈ ಮಾಹಿತಿ ದೊರಕುವಂಥ ಕೆಲಸ ಆಯಿತು. ಮಾಹಿತಿ ದೊರಕಿದ ಮೇಲೆ ನಂತರ SITನೂ ಕೂಡ ಏನು ಒಂದು ನೋಟಿಸ್ ಕೊಡೋವಂಥ ಕೆಲಸ ಮಾಡಿತು. ಆ SIT ನೋಟಿಸ್ಗೂ ಕೂಡ ನಾನು ಎಕ್ಸ್ ಖಾತೆ ಮುಖಾಂತರ ಮತ್ತು ನನ್ನ ಲಾಯರ್ ಮುಖಾಂತರ ನಾನು 7 ದಿನ ಸಮಯ ಅವಕಾಶ ಕೇಳಿದ್ದೆ. 7 ದಿನ ಸಮಯ ಅವಕಾಶ ಕೇಳಿದ ಮೇಲೆ ಕೂಡ ಅದು ಮಾರನೇ ದಿನನೇ ಏನು ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ಹಾಗೂ ಎಲ್ಲ ಹಿರಿಯ ನಾಯಕರುಗಳು ಏನು ಓಪನ್ ವೇದಿಕೆಗಳಲ್ಲಿ ಈ ಒಂದು ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಒಂದು ರಾಜಕೀಯದ ಪಿತೂರಿ ಮಾಡೋವಂಥ ಕೆಲಸನ ಮಾಡಿದ್ರು. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನು ಡಿಪ್ರೆಷನ್ಗೆ ಹೋಗುವಂಥ ಕೆಲಸ ಆಯಿತು, ಐಸೋಲೇಷನ್ಗೆ ಹೋಗುವಂಥ ಕೆಲಸ ಮಾಡಿಕೊಂಡೆ. ಹಾಗಾಗಿ ನಾನು ಮೊದಲನೇದಾಗಿ ನಿಮ್ಮೆಲ್ಲರನ್ನೂ ಕ್ಷಮಾಪಣೆ ಕೇಳಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿದೆ ನಾನು. ಅದಾದ ನಂತರ Hassan ನಲ್ಲೂ ಕೂಡ ಕೆಲವು ಶಕ್ತಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತು ನನ್ನ ಮೇಲೆ ರಾಜಕೀಯದ ಒಂದು ಪಿತೂರಿ ಮಾಡೋವಂಥ ಕೆಲಸ ಮಾಡೋವಂಥದ್ದು ಇರ್ಬೋದು. ರಾಜಕೀಯವಾಗಿ ನಾನು ಏನು ಬೆಳೀತಾ ಇದ್ದೀನಿ, ನನ್ನ ಕುಗ್ಗಿಸ್ಬೇಕು ಅನ್ನೋ ಒಂದು ರೀತಿಲಿ ಇವತ್ತು ಏನೇನೋ ಒಂದು ಪ್ರಕರಣಗಳಲ್ಲಿ ಅವರು ಎಲ್ಲರೂ ಕೂಡ ಒಂದು ಭಾಗಿಯಾಗುವಂಥ ಕೆಲಸಗಳನ್ನ ಮಾಡಿಕೊಂಡ್ರು. ಹಾಗಾಗಿ ಇವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದ್ದಿದ್ದು ಇನ್ನ ಒಂದು ಆಘಾತ ಆಗೋಂಥ ಕೆಲಸ ಆಗಿ ನಾನೇ ಒಂಚೂರು ದೂರ ಇದ್ದೆ. ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ತಪ್ಪು ತಿಳಿಯೋದು ಬೇಡ. ನಾನೇ ಖುದ್ದಾಗಿ ಶುಕ್ರವಾರ ಏನು 31ನೇ ತಾರೀಕು 10 ಗಂಟೆಗೆ SIT ಮುಖಾಂತರ SIT ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡೋಂಥ ಕೆಲಸನ ಮಾಡ್ತೀನಿ. ಹಾಗೆ ನ್ಯಾಯಾಲಯದ ಮೇಲೆ ನನಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಕೂಡ ನಾನು ಈ ಒಂದು ಏನು ಸುಳ್ಳಿನ ಪ್ರಕರಣಗಳಿದಾವೆ, ಈ ಸುಳ್ಳು ಪ್ರಕರಣದಿಂದ ಆಚೆ ಬರೋಂಥ ಕೆಲಸನ ನ್ಯಾಯಾಲಯದ ಮುಖಾಂತರನೇ ಮಾಡ್ಕೋತೀನಿ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಏನಿದೆ. ಹಾಗೂ ದೇವರ ಆಶೀರ್ವಾದ ಮತ್ತು ಜನರ ಆಶೀರ್ವಾದ, ನನ್ನ ಕುಟುಂಬದ ಆಶೀರ್ವಾದ ನನ್ನ ಮೇಲೆ ಇರಲಿ. ಖಂಡಿತವಾಗ್ಲೂ ನಾನು ಈ 31ನೇ ತಾರೀಕು ಶುಕ್ರವಾರ ನಾನು SIT ಮುಂದೆ ಬರ್ತೀನಿ. ಬಂದ ನಂತರ ನಾನು ಇದಕ್ಕೆಲ್ಲದಕ್ಕೂ ಕೂಡ ಈ ಒಂದು ಇದಕ್ಕೆ ತಲೆ ಎಳೆಯುವಂಥ ಕೆಲಸನ ಮಾಡ್ತೀನಿ. ನನ್ನ ಮೇಲೆ ನಂಬಿಕೆ ಇರಲಿ ಅಂತ ಹೇಳಿ ನಿಮ್ಮನ್ನೆಲ್ಲರನ್ನೂ ಕೋರ್ತಾ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ಎಲ್ಲರಿಗೂ ನಮಸ್ಕಾರ.
ಪ್ರಜ್ವಲ್ ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಅಂದ್ರೆ ಅವ್ರು ಎಲ್ಲಿದ್ದಾರೆ ಅಂತ ಕೂಡ ಈಗ ಹೇಳಿಲ್ಲ. ಸದ್ಯಕ್ಕೆ ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ತನಿಖೆಗೆ ಹಾಜರಾಗ್ತೀನಿ ಅಂತ ಪ್ರಜ್ವಲ್ ಹೇಳಿರುವಂಥದ್ದು. ಬರ್ತಾರ ಹಾಗಾದ್ರೆ ಮೇ 31ನೇ ತಾರೀಕು ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಿದೆ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಕಾಶ್, ಪ್ರಜ್ವಲ್ ಅವರ ವಿಡಿಯೋವನ್ನ ನೀವು ಕೂಡ ನೋಡಿದ್ರಿ, ಅವ್ರ ಮಾತುಗಳನ್ನ ಕೇಳಿಸ್ಕೊಂಡಿದ್ದೀರಾ ಅನ್ಕೋತೀನಿ. ಸದ್ಯಕ್ಕೆ ಪ್ರಜ್ವಲ್ ಕೊಟ್ಟಿರುವಂತ ಒಂದು ಮಾಹಿತಿ ಅಂದ್ರೆ ಮೇ 31ನೇ ತಾರೀಕು ತನಿಖೆಗೆ ಬಂದು ಹಾಜರಾಗ್ತೀನಿ, ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತೀನಿ ಅಂತ. ಎಲ್ಲಿದ್ದೀನಿ ಅಂತ ಕೂಡ ತಿಳಿಸಿಲ್ಲ. ಸದ್ಯಕ್ಕೆ ಅವರ ವಿರುದ್ಧ ನಡೀತಾ ಇರುವಂತಹ ಈ ಪ್ರಕರಣಗಳೇನಿದ್ದಾವೆ, ತನಿಖೆ ಯಾವ ರೀತಿಯಾಗಿ ನಡೀತಾ ಹೋಗುತ್ತೆ ಅಂತ.
ಸೌಖ್ಯ, ಈಗಾಗಲೇ prajwal revanna ಇಲ್ಲಿಗೆ ನಾಪತ್ತೆಯಾಗಿ ಒಂದು ತಿಂಗಳು ಕೂಡ ಕಳೆದಿತ್ತು. ಒಂದು ತಿಂಗಳ ನಂತರ ಒಂದು video ಕೂಡ ಈಗಾಗಲೇ ರಿಲೀಸ್ ಆಗಿರುವಂತದ್ದು. ಆ video ರಿಲೀಸ್ ನಲ್ಲಿ prajwal revanna ಒಂದಿಷ್ಟು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅಂತಂದ್ರೆ ಮೇ 31ನೇ ತಾರೀಕು ನಾನು ಭಾರತಕ್ಕೆ ಬರ್ತೀನಿ, ನ್ಯಾಯಕ್ಕೆ ತಲೆಬಾಗ್ತೀನಿ ಅನ್ನುವ ಮಾತನ್ನು ಕೂಡ ಹೇಳಿರುವಂತದ್ದು. ಇದರ ಜೊತೆಗೆ ಒಂದು ಬಹಳ ಮುಖ್ಯವಾಗಿ ಹೇಳ್ತಾರೆ, ಮಾಜಿ ಸಿಎಂ ಕುಮಾರಸ್ವಾಮಿ ಅವರಿಗೆ, ಮಾಜಿ ಪ್ರಧಾನಿ HD ದೇವೇಗೌಡರಿಗೆ ಮೊದಲನೇದಾಗಿ ನಾನು ಕ್ಷಮೆಯನ್ನು ಕೂಡ ಕೋರ್ತಾ ಇದ್ದೀನಿ ಅನ್ನುವ ಮಾತನ್ನು ಹೇಳಿರುವಂತದ್ದು. 26ನೇ ತಾರೀಕು ಚುನಾವಣೆ ಮುಗಿಯುತ್ತೆ, 27ನೇ ತಾರೀಕು ವಿದೇಶಕ್ಕೆ ಹೋಗ್ತೀನಿ. ವಿದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ ಯಾವ ಆಗ್ಲೂ ಕೂಡ SIT ರಚನೆ ಆಗಿರ್ಲಿಲ್ಲ, ನನ್ನ ಮೇಲೆ ಯಾವುದೇ ದೂರು ಕೂಡ ಆಗಿರ್ಲಿಲ್ಲ. ನಂತರ 2-3 ದಿನಗಳ ಬಿಟ್ಟು SIT ರಚನೆ ಆಗುತ್ತೆ. SIT ರಚನೆ ಆದ ನಂತರದಲ್ಲಿ ಅವರು ನನಗೆ ನೋಟಿಸ್ ಕೊಡ್ತಾರೆ. ನಾನು ಕೂಡ ನನ್ನ ಎಕ್ಸ್ ಖಾತೆಯಲ್ಲಿ ಆ ನೋಟಿಸ್ಗೆ ಉತ್ತರವನ್ನು ಕೂಡ ಕೊಟ್ಟಿದ್ದೆ. ನನ್ನ ಜೊತೆಗೆ ನನ್ನ ವಕೀಲರನ್ನ ಸಂಪರ್ಕ ಮಾಡಿ ಅವರ ಮುಖಾಂತರ ನಾನು ಉತ್ತರವನ್ನು ಕೊಟ್ಟಿದ್ದೆ ಅನ್ನುವ ಮಾಹಿತಿಯನ್ನು ಸದ್ಯಕ್ಕೆ ಹೇಳಿರುವಂತದ್ದು. ಇನ್ನೊಂದು ಬಹಳ ಮುಖ್ಯವಾಗಿ, hassan ದಲ್ಲಿ ರಾಜಕೀಯವಾಗಿ ನನ್ನ ಮೇಲೆ ಪಿತೂರಿ ನಡೀತಾ ಇದೆ, ಷಡ್ಯಂತ್ರ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಒಂದು ಕಡೆ ಸೇರಿ ನನ್ನನ್ನ ಬೆಳವಣಿಗೆ ಸಹಿಸದೆ ಈ ರೀತಿಯಾದಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ನನಗೆ ನ್ಯಾಯದ ಮೇಲೆ ನಂಬಿಕೆ ಇದೆ. ಹಾಗಾಗಿ 31ನೇ ತಾರೀಕು ನಾನು ಭಾರತಕ್ಕೆ ಬರ್ತೀನಿ ಅನ್ನುವ ಮಾತನ್ನು ಕೂಡ ಈಗಾಗಲೇ ಹೇಳಿರುವಂತದ್ದು. ಜೊತೆಗೆ ಜನರನ್ನ ಕ್ಷಮೆಯನ್ನು ಕೂಡ ಕೇಳ್ತೀನಿ ಅನ್ನುವ ಮಾತನ್ನು ಕೂಡ ಈಗಾಗಲೇ ಹೇಳಿರುವಂತದ್ದು. ಬಹಳ ಮುಖ್ಯವಾಗಿ ನಾನು ಯಾವಾಗ 26ನೇ ತಾರೀಕು ನಾನು ಬೆಂಗಳೂರಿನಿಂದ ಹೊರದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವತ್ತಿನ ಹಿಂದಿನ ದಿನ, ಅಂದ್ರೆ ನೆಕ್ಸ್ಟ್ ಡೇ ರಾಹುಲ್ ಗಾಂಧಿ ಆಗಿರ್ಬೋದು ಮತ್ತೆ ಕಾಂಗ್ರೆಸ್ನ ನಾಯಕರುಗಳಾಗಿರ್ಬೋದು ನನ್ನ ಬಗ್ಗೆ ಕೂಡ ಮಾತನಾಡ್ತಾರೆ. ಅಂತ ಸಂದರ್ಭದಲ್ಲಿ ನನಗೆ ಸಾಕಷ್ಟು ವಿಚಲಿತನಾಗ್ತೀನಿ ಮತ್ತೆ ಏನು ಡಿಪ್ರೆಷನ್ಗೆ ಕೂಡ ಹೋಗ್ತೀನಿ ಅನ್ನುವ ಮಾತನ್ನು ಕೂಡ ಈಗಾಗಲೇ ಹೇಳಿರುವಂತದ್ದು. ಯಾಕಂತಂದ್ರೆ ಇಂತಹ ಸಂದರ್ಭದಲ್ಲಿ ನಾನು ಯಾವುದೇ ಹೇಳಿಕೆ ಕೊಡ್ಲಿಕ್ಕೆ ಆಗ್ಲಿಲ್ಲ, ಐಸೋಲೇಷನ್ಗೆ ಕೂಡ ಹೋಗ್ತೀನಿ. ಹಾಗಾಗಿ ಈಗ ಮತ್ತೆ ನಾನು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಅವರು ಎಲ್ಲಿಂದ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ಇದುವರೆಗೂ ಕೂಡ ಗೊತ್ತಾಗಿಲ್ಲ. ಒಟ್ಟಾರೆ ಈಗಾಗಲೇ ಮೇ 31ನೇ ತಾರೀಕು SIT ಈಗಾಗಲೇ ಏನ್ ನೋಟಿಸ್ ಕೊಟ್ಟಿದೆ, ನಾನು ಬಂದು SITಗೆ ಹಾಜರಾಗ್ತೀನಿ ಅನ್ನುವ ಮಾತನ್ನು ಪ್ರಮುಖವಾಗಿ ಈಗಾಗಲೇ ಆ ವಿಡಿಯೋ ಮುಖಾಂತರ prajwal revanna ಹೇಳಿರುವಂತದ್ದು. ಸೌಖ್ಯ.
ಪ್ರಕಾಶ್, ಈಗ ಇನ್ನೊಂದೇನಂತಂದ್ರೆ SIT ತನಿಖೆಗೆ ಹಾಜರಾಗಬೇಕು ಅಂತ ಮೊದಲಿಂದ ಹೇಳ್ತಾ ಇದ್ರು, ಆದ್ರೆ 30 ದಿನ ಕಳೆದ್ರು ಬರ್ಲಿಲ್ಲ ಪ್ರಜ್ವಲ್. ಆದ್ರೆ ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದಾಗುತ್ತೆ ಅಂತ ವಿಷಯ ಗೊತ್ತಾಗ್ತಾ ಇದ್ದಂತೆ ಆ ವಿದೇಶದಿಂದ ಅವರೇ ಆಚೆ ದಬ್ಬೋದಕ್ಕೂ ಮುಂಚೆ ನಾನೇ ಹೋಗಿ ತನಿಖೆಗೆ ಹಾಜರಾಗೋದು ಒಳ್ಳೇದು ಅಂತೇಳಿ ಪ್ರಜ್ವಲ್ ಈ ರೀತಿ ತೀರ್ಮಾನ ತೆಗೆದುಕೊಂಡ್ರ ಅಂತ.
ಈಗ ಬಂದಿರುವಂತಹ ವಿಡಿಯೋದಲ್ಲಿ ಅವ್ರು ಎಲ್ಲಿಂದ video ಮಾಡಿ ಬಿಟ್ಟಿದ್ದಾರೆ, ಎಲ್ಲಿದ್ದಾರೆ ಅನ್ನೋದು ಕೂಡ ಇದುವರೆಗೆ ಗೊತ್ತಿಲ್ಲ. ಈಗಾಗ್ಲೇ ಇಷ್ಟು ದಿನಗಳವರೆಗೆ ಪ್ರಜ್ವಲ್ ರೇವಣ್ಣರವ್ರಿಗೆ ಆ ಪಾಸ್ಪೋರ್ಟ್ ಏನಿದೆ ಅದು ಕ್ಯಾನ್ಸಲ್ ಆಗುತ್ತೆ ಆ ರೀತಿಯಾಗಿ ಅನ್ನುವ ಒಂದು ಮಾಹಿತಿ ಕೂಡ ಗೊತ್ತಿತ್ತು. ಅದ್ರ ಜೊತೆಗೆ ಒಂದು ನೋಟಿಸ್ ಕೂಡ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ 31ರ ಒಳಗೆ ನಾನು ದೇಶಕ್ಕೆ ಬಂದ್ರೆ SITಗೆ ಹಾಜರಾಗ್ಬೋದು ಇರ್ಬೋದು, ಆ ತರದ ಒಂದು ಆಂಗಲ್ ನಲ್ಲಿ ಕೂಡ ಹೇಳಿಕೆಯನ್ನು ಕೊಟ್ಟಿರ್ಬೋದು. ಬಟ್ ಅದನ್ನ ಈಗಲೇ ನಾವು ಸದ್ಯಕ್ಕೆ ಏನು ಕೂಡ ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ. ಒಟ್ಟಾರೆ ಮೇ 31ನೇ ತಾರೀಕು ಬಂದು SITಗೆ ಹಾಜರಾಗ್ತೀನಿ, ಎಲ್ಲವನ್ನೂ ಕೂಡ ವಿಚಾರಣೆಯಾಗಿ ಎದುರಿಸ್ತೀನಿ, ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ಅನ್ನುವ ಮಾತನ್ನು ಮಾತ್ರ ಈಗ ಸದ್ಯಕ್ಕೆ ಆ ವಿಡಿಯೋದಲ್ಲಿ ಸುಮಾರು 2 ನಿಮಿಷ 57 ಸೆಕೆಂಡ್ಗಳ ಕಾಲ ಆ video ಮಾಡಿ ಬಿಟ್ಟಿರುವಂತದ್ದು. ಆ ವಿಡಿಯೋದಲ್ಲಿ prajwal revanna ಅಷ್ಟು ಮಾತ್ರ ಹೇಳಿಕೆ ಕೊಟ್ಟಿರುವಂತದ್ದು. ಸೌಖ್ಯ.
Thank you Prakash ಡೀಟೇಲ್ಸ್ಗೆ. ಈಗ ಪ್ರಜ್ವಲ್ ಮಾಡಿರುವಂಥ ವಿಡಿಯೋದಲ್ಲಿ 31ನೇ ತಾರೀಕು ನಾನು ತನಿಖೆಗೆ ಹಾಜರಾಗ್ತೀನಿ ಅಂತ ಒಂದೆರಡು ಮೂರು ಪಾಯಿಂಟ್ಸ್ಗಳನ್ನ ಸ್ಟ್ರಾಂಗ್ ಆಗಿ ನೋಡೋದಾದ್ರೆ, ಒಂದು ಅವ್ರ ತಾತ ಬರ್ದಿದ್ದಂಥ ವಾರ್ನಿಂಗ್ ಲೆಟರ್, ಅಂದ್ರೆ ನೀನು ಜೂನ್ 4ನೇ ತಾರೀಕು ಒಳಗೆ, ಅಂದ್ರೆ ಚುನಾವಣಾ ಫಲಿತಾಂಶ ಹೊರಬೀಳೋದಕ್ಕೂ ಮುಂಚೆನೆ ರಾಜ್ಯಕ್ಕೆ ಬಂದು ತನಿಖೆ ಎದುರಿಸ್ಬೇಕು, ಇಲ್ಲ ಅಂದ್ರೆ ಕುಟುಂಬದಿಂದ ದೂರ ಉಳಿತ್ಯಾ, ಏಕಾಂಗಿ ಆಗಿರ್ಬೇಕಾಗುತ್ತೆ ಅನ್ನುವಂಥ ವಾರ್ನಿಂಗ್ ಒಂದು. ಇನ್ನೊಂದ್ ಕಡೆ SIT ಅಧಿಕಾರಿಗಳು ಹೊರಡಿಸಿದಂತ ಈ ಲುಕೌಟ್ ನೋಟಿಸ್ ಇರ್ಬೋದು, ವಾರೆಂಟ್ಗಳಿರ್ಬೋದು, ಇದ್ಯಾವುದಕ್ಕೂ ಬಗ್ದೇ ಇರುವಂತಹ ಪ್ರಜ್ವಲ್ ಕೊನೆಗೆ ಈ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನೇ ರದ್ದು ಮಾಡಬೇಕು ಅನ್ನುವಂಥ ಒಂದು ವಿಚಾರ ಬಂದಂತ ಸಂದರ್ಭದಲ್ಲಿ ಈಗ ಎಲ್ಲ ಒಂದು 20-25 ದೇಶಗಳಿಗೂ ಕೂಡ, ಅಂದ್ರೆ ಇವ್ರಿಗೆ ಹೋಗಿರುವಂತ ಜರ್ಮನಿ ಅಂತ ಹೇಳ್ತಿದ್ದಾರಲ್ಲ, ಜರ್ಮನಿಗೆ ಹೋಗಿದ್ದಾರೆ ಅಂತಲ್ಲ, ಒಟ್ಟು ಶಂಗೆನ್ ಪಾಸ್ಪೋರ್ಟ್ ಏನಿದೆ ಒಂದು 20 ದೇಶಗಳ ಒಕ್ಕೂಟದ ಆ ಒಂದು ಪಾಸ್ಪೋರ್ಟ್ ಏನಿದೆ, ಈ ದೇಶಕ್ಕೆ ಬಂದ್ರೆ ಆ ದೇಶಕ್ಕೂ ಹೋಗ್ಬೋದು, ಆ ದೇಶಕ್ಕೆ ಬಂದ್ರೆ ಈ ದೇಶಕ್ಕೂ ಹೋಗ್ಬೋದು ಅಂತ. ಅವ್ರು ಜರ್ಮನಿಗೆ ಎಂಟರ್ ಆಗಿದ್ದಾರೆ ಅಂತಂದ್ರೆ ಅಲ್ಲಿಂದ ಟ್ರೈನ್ ಮೂಲಕನೋ ಅಥವಾ ಇನ್ಯಾವುದೋ ವಾಹನದ ಮೂಲಕನೋ ಬೇರೆ ದೇಶಕ್ಕೂ ಅಕ್ಕಪಕ್ಕ ಚಿಕ್ಕ ಚಿಕ್ಕ ಪುಟ್ಟ ದೇಶಗಳಿಗೆ ಹೋಗಿರ್ಬೋದು. ಹಾಗಾಗಿ ಪ್ರತಿಯೊಂದು ಬಾರಿ ಕೂಡ ಬೇರೆ ಬೇರೆ ಅಲ್ಲಿ ಚಿಕ್ಕ ಚಿಕ್ಕ ಪುಟ್ಟ ದೇಶಗಳಿಗೆ ತೆರಳುವಂತ ಸಂದರ್ಭದಲ್ಲಿ ಆ ಒಂದು ಪಾಸ್ಪೋರ್ಟ್ ಮೇಲೆ ಏನ್ ಸೀಲು ಕೂಡ ಹಾಕಲ್ಲ. ಹಾಗಾಗಿ ಇದ್ರ ಬಗ್ಗೆ ಕೂಡ ಅವ್ರಿಗೆ ಮಾಹಿತಿ ಲಭ್ಯವಾಗ್ತಾ ಇಲ್ಲ ಇಂಟರ್ಪೋಲ್ಗೆ. ಇವ್ರು ಎಲ್ಲಿ ಓಡಾಡ್ತಿದ್ದಾರೆ, ಜರ್ಮನಿಯಲ್ಲೇ ಇದ್ದಾರಾ ಅಥವಾ ಹಂಗೇರಿ ಇರ್ಬೋದು, Austria, Belgium, Bulgaria, Denmark, France, ಇಲ್ಲಿ ಎಲ್ಲಿ ಓಡಾಡ್ತಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇಲ್ಲ. ಹಾಗಾಗಿ ಸದ್ಯಕ್ಕೆ ಅವ್ರು ಮಾಡಿರುವಂತಹ video ಏನಿದೆ, ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ 31ನೇ ತಾರೀಕು ತನಿಖೆಗೆ ಮಾತ್ರ ಹಾಜರಾಗ್ತೇನೆ, ಎಲ್ಲಾ ಪ್ರಕರಣಗಳು ಕೇಸ್ಗಳೇನಿದ್ದಾವೆ ನನ್ನ ವಿರುದ್ಧ ಷಡ್ಯಂತ್ರ ಅಷ್ಟೇ, ನಾನು ರಾಜಕೀಯವಾಗಿ ಬೆಳೀತಾ ಇರೋದನ್ನ ಸಹಿಸೋದಕ್ಕಾಗದೆ ನನ್ನ ರಾಜಕೀಯ ಬೆಳವಣಿಗೆಯನ್ನ ಕತ್ತರಿಸೋಕೆ ಅಥವಾ ಕುಂಠಿತ ಮಾಡೋದಕ್ಕೆ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಪ್ರಜ್ವಲ್ ಆರೋಪ ಮಾಡಿರುವಂಥದ್ದು. 31ನೇ ತಾರೀಕು ಬರ್ತಾರಾ, ತನಿಖೆಗೆ ಹಾಜರಾಗ್ತಾರಾ, ಇಲ್ಲ ಇದ್ರೆ SIT ಕಡೆಯಿಂದ ಪಾಸ್ಪೋರ್ಟ್ ಅಂತೂ ರದ್ದಾಗುತ್ತೆ. ಕಾದ್ ನೋಡ್ಬೇಕು ಇನ್ನು ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ.